bjp ಗೆ ಉತ್ತರ ಭಾರತದ ರಾಜ್ಯಗಳೇ ಟಾರ್ಗೆಟ್ ಆಗಿವೆಯಾ? 30 ದಿನಗಳಲ್ಲಿ ಗೂಗಲ್ ಜಾಹೀರಾತಿಗೆ 30 ಕೋಟಿ ರೂಪಾಯಿಗಳನ್ನು bjp ಖರ್ಚು ಮಾಡಿಕೊಂಡಿದೆ. 30 ದಿನಕ್ಕೆ 30 ಕೋಟಿ ತನ್ನ ಬಗ್ಗೆ ತಾನು ಜಾಹೀರಾತು ಕೊಟ್ಕೊಳ್ಳೋಕೆ bjp ಖರ್ಚು ಮಾಡಿರುವಂಥ ಹಣ ಇದು. ಚುನಾವಣೆ ಘೋಷಣೆಗಿಂತ ಮುಂಚೆನೇ ಜಾಹೀರಾತುಗಳ ಗಿಮಿಕ್ಕೇನಾದರೂ bjp ಮುಂದಾಗಿದೆಯಾ? ಜಾಹೀರಾತುಗಳ ಮೂಲಕವಾಗಿ ಜನರನ್ನು ಸೆಳೆಯುವ ಯತ್ನವನ್ನು bjp ಮಾಡ್ತಾ ಇದೆಯಾ? ಚುನಾವಣೆ ಘೋಷಣೆ ಆಗಿಬಿಟ್ರೆ ಆಗ ಕೋಡ್ ಆಫ್ ಕಾಂಡಕ್ಟ್ ಬರುತ್ತೆ ಅಥವಾ ನೀತಿ ಸಂಹಿತೆ ಬರುತ್ತೆ. ಆಗ ಜಾಹೀರಾತುಗಳ ಖರ್ಚು ವೆಚ್ಚಕ್ಕೆ ಲೆಕ್ಕ ಕೊಡಬೇಕಾಗತ್ತೆ. ಅದಕ್ಕಿಂತ ಮುಂಚೆನೇ ಶುರು ಮಾಡ್ಕೊಂಡ್ಬಿಟ್ಟಾಗ ನೀತಿ ಸಂಹಿತೆ ಉಲ್ಲಂಘನೆ, ಅದರ ಒಂದು ಇತಿಮಿತಿ ಇದ್ಯಾವುದು ಇರಲ್ವಲ್ಲ. ಸೊ ಆ ಕಾರಣಕ್ಕೆ ಇಂಥ ನಡೆಗೆ bjp ಮುಂದಾಗಿದೆಯಾ ಅಂತ ದೊಡ್ಡ ಚರ್ಚೆ ನಡೀತಾ ಇದೆ. ಗೂಗಲ್ ಸರ್ಚ್ ಇಲ್ಲಿ ಕೊಟ್ಟಾಗ ನೀವೇನೋ ಒಂದು ವಿಷಯ ಸರ್ಚ್ ಕೊಡ್ತೀರಿ, ಅದು ಓಪನ್ ಆಗುತ್ತೆ. ಅದು ಓಪನ್ ಆದಾಗ ಅದರ ಮೇಲೆ ಇದೇ ಆ್ಯಡ್ಗಳು, ಅಲ್ಲಿ ಯೋಜನೆ, ಇಲ್ಲಿ ಯೋಜನೆ, ಅಷ್ಟು ಅಭಿವೃದ್ಧಿ, ಇಷ್ಟು ಅಭಿವೃದ್ಧಿ ಅಂತ ಏನೋ ಒಂದಷ್ಟು ಅಲ್ಲಿ ಇರ್ತಾವಲ್ಲಿ. ಯೂಟ್ಯೂಬ್ನಲ್ಲಿಯೂ ಕೂಡ ಡಿಸ್ಪ್ಲೇ ನೆಟ್ವರ್ಕ್ ಆಲ್ಫಾಬೆಟ್ನಲ್ಲಿ bjpಯ ಜಾಹೀರಾತುಗಳ ಮಹಾಪೂರ್ವವೇ ಹರಿದು ಹೋಗ್ತಾ ಇದೆ. ಅಲ್ಲಿಗೆ ಬರೀ 30 ದಿನಗಳಲ್ಲಿ 30 ಕೋಟಿ ರೂಪಾಯಿ ವೆಚ್ಚವನ್ನು bjp ಮಾಡಿಕೊಂಡಿದೆ. bjp ಕೊಡ್ತಿರೋ ಲೆಕ್ಕ ಇದು. ಈಗ ಮಾಡ್ತಕ್ಕಂಥ ಖರ್ಚಿಗೆ ಚುನಾವಣಾ ಆಯೋಗದ ಪರ್ಮಿಷನ್ನೇ ಬೇಕಾಗಿಲ್ಲ, ಎಷ್ಟು ಬೇಕಾದ್ರೂ ಖರ್ಚು ಮಾಡ್ಕೊಳ್ಬಹುದು ಈಗ. ಕಾರಣ, ಎಲೆಕ್ಷನ್ ಡೇಟ್ ಅನೌನ್ಸ್ ಆಗಿಲ್ವಲ್ಲ. ಎಲೆಕ್ಷನ್ ಡೇಟ್ ಅನೌನ್ಸ್ ಆದ ಮರುಕ್ಷಣದಿಂದ ನೀತಿ ಸಂಹಿತೆ ಜಾರಿಯಾಗಿಬಿಡುತ್ತೆ. ಹೊಸ ಯೋಜನೆಗಳಿಗೇನೋ ಚಾಲನೆ ಕೊಡೋದು, ಹೊಸ ಯೋಜನೆ ಘೋಷಣೆ ಮಾಡೋದು, ಯಾವುದಕ್ಕೋ ಖರ್ಚು ಮಾಡೋದು, ಆ್ಯಡ್ಗೆ ಖರ್ಚು ಮಾಡೋದು, ಇನ್ನೊಂದು ಮತ್ತೊಂದು, ಆಗ ಲೆಕ್ಕ ಇರುತ್ತೆ, ಅದಕ್ಕೊಂದು ಇತಿಮಿತಿ ಅಂತ ಇರುತ್ತೆ. ಆ ಮಿತಿ ಮೀರಿದಾಗ ಚುನಾವಣಾ ಆಯೋಗಕ್ಕೆ ಹೋಗಿ ಯಾರು ಬೇಕಾದ್ರೂ ದೂರು ಕೊಡಬಹುದು. ಇವರು ಈ ಥರ ಹೇಳಿದರು, ಈ ಥರ ಇವ್ರು ಖರ್ಚು ಮಾಡ್ಕೊಳ್ತಾ ಇದ್ದಾರೆ ಅಂತ. ಚುನಾವಣಾ ಘೋಷಣೆಗಿಂತ ಮುಂಚಿತವಾಗಿಯೇ ಮಾಡುವ ಖರ್ಚಿಗೆ ಲೆಕ್ಕ ಕೊಡಬೇಕಾಗಿಲ್ಲ. ಆ ಕಾರಣದಿಂದಾಗಿ ಇಷ್ಟೆಲ್ಲ ಜಾಹೀರಾತುಗಳು ಹರಿದಾಡ್ತಾ ಇದೆಯಾ? ಜನಗಳ ದುಡ್ಡಲ್ಲಿ ಈ ಪರಿಯಲ್ಲಿ ಜಾಹೀರಾತನ್ನು ಕೊಡಲಾಗ್ತಾ ಇದೆಯಾ? ಗೂಗಲ್ ಆ್ಯಡ್ಗಳಿಗೆ 30 ದಿನಗಳಲ್ಲಿ 30 ಕೋಟಿ ವೆಚ್ಚ ಮಾಡಿದೆ. ಇಲ್ಲಿ ಗೂಗಲ್ದು ಒಂದು ಕಡೆ, ಯೂಟ್ಯೂಬ್ದು ಒಂದು ಕಡೆ, ಫೇಸ್ಬುಕ್ದು ಒಂದು ಕಡೆ ಬರುತ್ತೆ. ಸಪ್ರೇಟಾಗಿ ನಾವೆಲ್ಲ ಹೇಳಬೇಕಾಗುತ್ತೆ ಅದನ್ನು. ಗೂಗಲ್ ಆ್ಯಡ್ಗಳಿಗೆ 30 ದಿನಗಳಲ್ಲಿ 30 ಕೋಟಿ ರೂಪಾಯಿಗಳನ್ನು bjp ಒಂದು ಕಡೆ ಖರ್ಚು ಮಾಡಿದೆ. 2019ರ ಚುನಾವಣೆ ವೇಳೆ ಫೆಬ್ರವರಿಯಿಂದ ಮೇ ನಡುವಿನ ವೆಚ್ಚ ನೋಡಿ, ಎಷ್ಟು ಇಂಟ್ರೆಸ್ಟಿಂಗ್ ವಿಷಯ ಇದು ಅಂದರೆ, 2019ರಲ್ಲೂ ಲೋಕಸಭಾ ಚುನಾವಣೆ ಬಂದಿತ್ತಲ್ಲ, ಆಗ ಫೆಬ್ರವರಿಯಿಂದ ಮೇಗೆ ಇದೇ ಪಕ್ಷ ಎಷ್ಟು ಖರ್ಚು ಮಾಡಿತ್ತೋ ಫೆಬ್ರವರಿಯಿಂದ ಮೇಗೆ ಅದಕ್ಕಿಂತ ಡಬಲನ್ನು ಈ ಖರ್ಚು ಮಾಡಿದೆ ಅಂತ, ಅದಕ್ಕಿಂತ ಡಬಲ್ 2 ಪಟ್ಟು ಖರ್ಚು ಮಾಡಿಕೊಂಡಿದೆ ಅಂತ. 2019ರ ಸಾರ್ವಜನಿಕ ಚುನಾವಣೆಗಿಂತ ಮುಂಚೆ 4 ತಿಂಗಳಲ್ಲಿ bjp ಖರ್ಚು ಮಾಡಿದ್ದೆಷ್ಟು ಗೊತ್ತಾ? 12.3 ಕೋಟಿ. 12.3 ಕೋಟಿ ಖರ್ಚು ಮಾಡಿತ್ತು 4 ತಿಂಗಳುಗಳಿಗೆ bjp 2019ರಲ್ಲಿ. ಹಾಗಾದರೆ bjp ಮಾತ್ರ ಖರ್ಚು ಮಾಡಿದ್ರ? ಬೇರೆ ಪಾರ್ಟಿ ಖರ್ಚು ಮಾಡಲಿಲ್ವಾ? ಅವರು ಮಾಡಿದ್ದಾರೆ. ಕಾಂಗ್ರೆಸ್ ಎಷ್ಟು ಮಾಡಿದಾಗ ಖರ್ಚು? 2.99 ಕೋಟಿ, ಅಂದರೆ 2 ಕೋಟಿ 99 ಲಕ್ಷ.
bjp 12.3 ಕೋಟಿ ಖರ್ಚು ಮಾಡಿಕೊಂಡ್ರೆ ಕಾಂಗ್ರೆಸ್ ಆಗ 2.99 ಕೋಟಿಯನ್ನು ಖರ್ಚು ಮಾಡಿಕೊಂಡಿತ್ತು. ಫೆಬ್ರವರಿ 2024ರಲ್ಲಿ ಕಾಂಗ್ರೆಸ್ ಈಗ ಎಷ್ಟು ಖರ್ಚು ಮಾಡಿದ್ದಾರೆ ಇವರು? ಈ ಫೆಬ್ರವರಿಯಲ್ಲಿ, ಮೊನ್ನೆ ಮುಗೀತಲ್ಲ ತಿಂಗಳು, ಅದರಲ್ಲಿ ಗೂಗಲ್ ಆ್ಯಡ್ಗಳಿಗೆ, ಗೂಗಲ್ ಜಾಹೀರಾತುಗಳಿಗೆ ಒಂದು ಪೈಸೆ ಕೂಡ ಕಾಂಗ್ರೆಸ್ ಖರ್ಚೇ ಮಾಡಿಲ್ಲ. ಕಾಂಗ್ರೆಸ್ ಒಂದೇ ಒಂದು ಪೈಸಾನು ಗೂಗಲ್ ಆ್ಯಡ್ಗಳಿಗೆ 2024 ಫೆಬ್ರವರಿಯಲ್ಲಿ ಖರ್ಚು ಮಾಡಿಲ್ಲ. ಜನವರಿ 29ರಿಂದ ಫೆಬ್ರವರಿ 28ರ ನಡುವೆ ಜಾಹೀರಾತಿಗಾಗಿ bjp ಎಷ್ಟಪ್ಪ ಖರ್ಚು ಮಾಡ್ತು ಅಂದರೆ 29.7 ಕೋಟಿ ಖರ್ಚು ಮಾಡಿಕೊಂಡಿದೆ. 29.7 ಕೋಟಿ ಖರ್ಚು ಮಾಡಿದೆ. ಗೂಗಲ್ನಿಂದ ಎಷ್ಟು ಜಾಹೀರಾತಪ್ಪ ಇವರು, ಅಷ್ಟಿಷ್ಟು ಜಾಹೀರಾತೆಲ್ಲ ಕೊಟ್ಟಿರೋದು. 12,600ಕ್ಕಿಂತ ಹೆಚ್ಚಿನ ಜಾಹೀರಾತುಗಳ ಸ್ಟ್ರೀಮ್ ನಡೆದಿದೆ ಇಲ್ಲಿ. 12,600 ಅದಕ್ಕಿಂತ ಹೆಚ್ಚಿನ ಜಾಹೀರಾತುಗಳ ಸ್ಟ್ರೀಮ್ ನಡೆದಿದೆ. 75% ವಿಡಿಯೋ ಜಾಹೀರಾತು ಪ್ರಸಾರವಾಗಿದೆ. 75% ಜಾಹೀರಾತಿತ್ತಲ್ಲ ಇದರಲ್ಲಿ, ಅದು ವಿಡಿಯೋ ಓರಿಯೆಂಟೆಡ್, ವಿಡಿಯೋ ಆಧಾರಿತವಾಗಿರತಕ್ಕಂಥ ಜಾಹೀರಾತುಗಳು. ಬಹುಭಾಷೆಯಲ್ಲಿ ಮೋದಿ ಹಾಗೂ ಕೇಂದ್ರ ಸರ್ಕಾರದ ಯೋಜನೆಗಳ ಪ್ರಚಾರವನ್ನು ಇಲ್ಲಿ ಮಾಡಲಾಗಿದೆ. 50%ಗಿಂತ ಹೆಚ್ಚಿನ ಜಾಹೀರಾತುಗಳನ್ನು ಪ್ಲಾಟ್ಫಾರ್ಮ್ ನೀತಿಯ ಉಲ್ಲಂಘನೆಗಾಗಿ ಗೂಗಲ್ನಿಂದ ಕಿಕ್ಔಟ್ ಮಾಡಲಾಗಿದೆ. ಆಯ್ತಪ್ಪ, ಗೂಗಲ್ಗೆ ಆ್ಯಡ್ ಕೊಟ್ಬಿಟ್ರು ತೊಗೊಂಡ್ಬಿಟ್ರೆ ಎಲ್ಲನೂ. ಇಲ್ಲೇನು ಮಾಡಿದೆ, ಈ ಗೂಗಲ್ಗೆ ತನ್ನ ಪ್ಲಾಟ್ಫಾರ್ಮ್ ನೀತಿ ಅಂತ ಒಂದು ಪಾಲಿಸಿ ಅಂತ ಇರುತ್ತೆ ಅವ್ರಿಗೆ. ಅಕಸ್ಮಾತ್ ಈ ಜಾಹೀರಾತುಗಳು ಗೂಗಲ್ ಸೆಟ್ ಮಾಡುವ ಪ್ಲಾಟ್ಫಾರ್ಮ್ ರೂಲ್ಸ್ಗೆ, ಅದರ ಪಾಲಿಸಿಗೆ ಉಲ್ಲಂಘನೆ ಮಾಡುವಂತಿದ್ದರೆ, ಅದನ್ನು ಮೀರುವಂತಿದ್ದರೆ, ಬ್ರೀಚ್ ಮಾಡುವಂತಿದ್ದರೆ ಅಂಥದನ್ನು ತಗೊಳ್ಳಲ್ಲ. ಅಂದರೆ ಇವ್ರು ಕೊಟ್ಟಿರೋ ಜಾಹೀರಾತಲ್ಲಿ ಗೂಗಲೇ ರಿಜೆಕ್ಟ್ ಮಾಡಿಬಿಟ್ಟಿದೆ, ಈ ಥರದ್ದೆಲ್ಲ ಕೊಟ್ಟರೆ ನಾವು ತೊಗೊಳಕ್ಕಾಗಲ್ಲಪ್ಪ, ಇದೇನು ಯಾವ ಥರ ನೀತಿ ಇದು, ನಮ್ಮ ನೀತಿ, ನಮ್ಮ ಸೆಟ್ ಆಫ್ ರೂಲ್ಸ್ ಇದೆಯಾ, ಒಂದು ಪಾಲಿಸಿ ಇದೆಯಲ್ಲ, ಅದರ ಉಲ್ಲಂಘನೆ ಆಗಿಬಿಡುತ್ತೆ ಈ ಥರದ ಜಾಹೀರಾತು ನೀವು ಕೊಟ್ಬಿಟ್ರೆ ಅಂತ ಹೇಳಿ 50% ಜಾಹೀರಾತು ಉಲ್ಲಂಘನೆ ಮಾಡಿಕೊಂಡೆ ಒಂದು 30 ಕೋಟಿವರೆಗೂ ಆ್ಯಡ್ ಕೊಟ್ಟಿದ್ದಾರೆ ಲೆಕ್ಕ ಹಾಕೊಳ್ಳಿ ನೀವು. ಅವರು ಉಲ್ಲಂಘನೆ ಮಾಡಿ ನಮಗೆ ಇದು ಬೇಕಾಗಿಲ್ಲ, ಇದು ಕ್ಯಾರಿ ಮಾಡೋಕ್ಕಾಗಲ್ಲ, ಇದು ಸ್ಟ್ಯಾಂಡರ್ಡ್ ಸೆಟ್ ಮಾಡೋಕ್ಕಾಗಲ್ಲ ನಾವು, ಇದು ಪಾಲಿಸಿಗೆ ವಿರುದ್ಧವಾಗುತ್ತೆ, ಉಲ್ಲಂಘನೆ ಮಾಡುತ್ತೆ ಅಂತ ಹೇಳಿ ಆಚೆ ಬಿಸಾಕ್ಬಿಟ್ಟಿದೆ bjp ಒಂದಷ್ಟು ಆ್ಯಡ್ಗಳನ್ನು. ಅದು ಬಿಸಾಕದ ಮೇಲೂ ಸುಮಾರು 30 ಕೋಟಿಯಷ್ಟು ಆ್ಯಡನ್ನು bjp ಕೊಟ್ಟಿದೆ. 2019ರಿಂದ 52,000ಕ್ಕಿಂತ ಹೆಚ್ಚಿನ ಜಾಹೀರಾತುಗಳ ಮೂಲಕ bjp 79.16 ಕೋಟಿಯನ್ನು ಖರ್ಚು ಮಾಡಿದೆ. ಇದು ಬರೀ ನಾವು ಮಾತಾಡ್ತಿರೋದು ಈಗ ಗೂಗಲ್ ಮತ್ತು ಸೋಷಿಯಲ್ ಮೀಡಿಯಾ ಬಗ್ಗೆ. ಬೇರೆ ಜಾಹೀರಾತು ಬೇರೆ, ಪೋಸ್ಟ್ಗೆ ಏನು ಮಾಡಿದರು, ಪ್ರಚಾರಕ್ಕೆ ಏನು ಮಾಡಿದರು, ರೋಡ್ ಶೋಗಳಿಗೆ ಏನು ಮಾಡಿದರು, ಇದು ಬೇರೆ ಕತೆ. ಇನ್ನು ಫೆಬ್ರವರಿ 2019 ಮತ್ತು ಫೆಬ್ರವರಿ 2023 ನಡುವೆ ಫೇಸ್ಬುಕ್ ಜಾಹೀರಾತಿಗೆ ಎಷ್ಟಪ್ಪ ಖರ್ಚು ಮಾಡಿದ್ರು ನೋಡಿ ಇಲ್ಲಿ. ಫೆಬ್ರವರಿ 2019ರಿಂದ ಫೆಬ್ರವರಿ 2023 ಈ 5 ವರ್ಷಗಳ ಒಂದು ಅಂತರ ಇತ್ತಲ್ಲ, ಇದರಲ್ಲಿ FB ಅಥವಾ ಫೇಸ್ಬುಕ್ಗೆ bjp 33 ಕೋಟಿ ರೂಪಾಯಿ ಖರ್ಚು ಮಾಡಿದೆ. ಉತ್ತರ ಭಾರತದ ರಾಜ್ಯಗಳ ಮತದಾರರನ್ನು ಗುರಿಯಾಗಿಸಿಕೊಂಡು bjp ಜಾಹೀರಾತು ಕೊಟ್ಟಿದೆ. ಕಳೆದ 30 ದಿನಗಳಲ್ಲೇ 1 ಕೋಟಿ ವೀಕ್ಷಣೆಯ ಒಂದು ವಿಡಿಯೋಗೆ 30 ಲಕ್ಷ ಸಂದಾಯ ಆಗುತ್ತೆ.
ಯಾರ ಬಳಿ ಆದರೂ 1 ಕೋಟಿ ವೀಕ್ಷಣೆ ಅಂತದ್ದು ಇತ್ತು ಅಂತ ಹೇಳಿದ್ರೆ 30 ಲಕ್ಷ ಸಂದಾಯ ಮಾಡ್ತಾರಂತೆ ಇವರು. BJPಯಿಂದ 10 ಲಕ್ಷದಿಂದ 30 ಲಕ್ಷದವರೆಗೆ 50 ವಿಡಿಯೋಗಳಿಗೆ ಇದು ವ್ಯಯಿಸಿದೆ. 100 ವಿಡಿಯೋಗಳಿಗೆ 5 ಲಕ್ಷದಿಂದ 10 ಲಕ್ಷ ಖರ್ಚು ಮಾಡಿದೆ. 124 ವಿಡಿಯೋಗಳಿಗೆ 2.5 ಲಕ್ಷದಿಂದ 5 ಲಕ್ಷ ರೂಪಾಯಿವರೆಗೂ ಕೂಡ ಖರ್ಚು ಮಾಡಿದ್ದಾರೆ. 109 ವಿಡಿಯೋಗಳಿಗೆ 1 ಲಕ್ಷದಿಂದ 2.5 ಲಕ್ಷ ಇವರು ಖರ್ಚು ಮಾಡಿಕೊಂಡಿದ್ದಾರೆ. 50%ಗಿಂತ ಹೆಚ್ಚು BJP video ಜಾಹೀರಾತುಗಳನ್ನು ಗೂಗಲ್ ತೆಗೆದುಹಾಕುತ್ತೆ. ಇವರೆಲ್ಲ ಕೊಟ್ಟುಬಿಟ್ಟಿದ್ದಾರೆ, ಒಂದಷ್ಟು ರೆಡಿ ಮಾಡಿ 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 ಕೊಟ್ಟಿದ್ದಾರೆ. ಇದು ಗೂಗಲ್ನ ಪಾಲಿಸಿಗೆ ಬರಲ್ಲ ಅಂತ ಹೇಳಿದ ಮೇಲೇ ಇವರು 30 ಕೋಟಿವರೆಗೂ ಬರೀ ಗೂಗಲ್ಗೆ ಇವರು ಖರ್ಚು ಮಾಡ್ಕೊಳ್ತಾರೆ. ಅಟ್ the same time ಒಂದು 5 ವರ್ಷಗಳಲ್ಲಿ ಫೇಸ್ಬುಕ್ಕು ಕೂಡ ಹೆಚ್ಚು ಕಡಿಮೆ ಇವರೊಂದು 33 ಕೋಟಿಯಷ್ಟು ಇವರು ಬರೀ ಅಡ್ವರ್ಟೈಸ್ಮೆಂಟ್ಸ್ಗೆ ಖರ್ಚು ಮಾಡ್ಕೊಂಡಿದ್ದಾರೆ. ಇನ್ನು ಒಟ್ಟು ಜಾಹೀರಾತುಗಳು ಚೆಕ್ ಮಾಡಿಕೊಂಡ್ರೆ 12,621 ವ್ಯಯಿಸಲಾದ ಮೊತ್ತ ನಮಗಿಲ್ಲಿ 29,98,40,500 ರೂಪಾಯಿ ಅಂತ ಬರುತ್ತೆ. ನೋಡಿ, ಒಟ್ಟು ಜಾಹೀರಾತುಗಳು 12,621, ವ್ಯಯಿಸಲಾದ ಮೊತ್ತ 29,98,40,500 ರೂಪಾಯಿ. ಇಷ್ಟು ಅಲ್ಲಿ ಖರ್ಚಾಗಿರೋದು. ಜಾಹೀರಾತು ವಿಧ ವಿಡಿಯೋಗೆ ಎಷ್ಟು ಪರ್ಸೆಂಟ್ ಇವರು ತೊಗೊಂಡಿದ್ದಾರೆ ಅಂದರೆ 74.2%. ಅದಕ್ಕೆ 22 ಕೋಟಿ 3 ಲಕ್ಷ ಅಂತ ಅಂದುಕೊಳ್ಳೋಣ, 22.3 ಇಷ್ಟನ್ನು ಬರೀ ವಿಡಿಯೋ ಜಾಹೀರಾತುಗಳಿಗೆ ಖರ್ಚು ಮಾಡಿಕೊಂಡಿದ್ದಾರೆ. ಇಮೇಜ್ ಅಂದರೆ ಫೋಟೋ 25.8% ಅಷ್ಟು ಹೋಗಿದೆ ಅಲ್ಲಿ. ಇದಕ್ಕೆ 7 ಕೋಟಿ 73 ಲಕ್ಷ ಖರ್ಚು ಮಾಡಿದ್ದಾರೆ ಇವರು. ಯಾವ್ಯಾವ ರಾಜ್ಯ ಎಷ್ಟಪ್ಪ ಇವರು ಕಾನ್ಸಂಟ್ರೇಟ್ ಮಾಡಿರೋ ರಾಜ್ಯಗಳು ಯಾವ್ಯಾವುದು ಜಾಹೀರಾತಿಗೆ ಅಂತಾನೆ. ಉತ್ತರ ಪ್ರದೇಶ ನೋಡಿ 2 ಕೋಟಿ 34 ಲಕ್ಷ, ಒಡಿಶಾ 1 ಕೋಟಿ 91 ಲಕ್ಷ, ಬಿಹಾರ 1 ಕೋಟಿ 87 ಲಕ್ಷ, ಮಹಾರಾಷ್ಟ್ರ 1 ಕೋಟಿ 66 ಲಕ್ಷ, ಇನ್ನು ಗುಜರಾತ್ 1 ಕೋಟಿ 82 ಲಕ್ಷ, ಮಧ್ಯಪ್ರದೇಶಕ್ಕೆ 1 ಕೋಟಿ 78 ಲಕ್ಷ, ದೆಹಲಿಗೆ 1 ಕೋಟಿ 73 ಲಕ್ಷ, ರಾಜಸ್ಥಾನ 1 ಕೋಟಿ 72 ಲಕ್ಷ, ಪಂಜಾಬ್ 1 ಕೋಟಿ 59 ಲಕ್ಷ, ಹರಿಯಾಣ 1.57, ಪಶ್ಚಿಮ ಬಂಗಾಳ 1.46 ಕೋಟಿ, ಕರ್ನಾಟಕ 1.38 ಕೋಟಿ, ಕೇರಳ 1.34 ಕೋಟಿ, ತಮಿಳುನಾಡು 1.27 ಕೋಟಿ, ಅಸ್ಸಾಂ 1.23 ಕೋಟಿ, ತೆಲಂಗಾಣ 11.3 ಕೋಟಿ. ತೆಲಂಗಾಣ 11.3 ಕೋಟಿ. ಇನ್ನೊಂದು ಸಲ ಹೇಳ್ತೀನಿ, ತೆಲಂಗಾಣ 11.3 ಕೋಟಿ ಖರ್ಚು ಮಾಡಿಕೊಂಡಿದ್ದಾರೆ. ಇದೇ ರೀತಿಲಿ ಬೇಕಾದಷ್ಟು ರಾಜ್ಯಗಳಿಗೆ ದೊಡ್ಡ ಮಟ್ಟದಲ್ಲಿ BJP ಜಾಹೀರಾತುಗಳಿಗಾಗಿ ತನ್ನ ಹಣವನ್ನು ವ್ಯಯಿಸಿದೆ. ಇನ್ನು ಫೇಸ್ಬುಕ್ ಆ್ಯಡ್ ಕತೆ, ಇದರಲ್ಲಿ ಯಾರಪ್ಪ ಮುಂದಿದ್ದಾರೆ, ಯಾರ್ಯಾರು ಎಷ್ಟೆಷ್ಟು ಹಣವನ್ನು ಫೇಸ್ಬುಕ್ ಆ್ಯಡ್ಗೆ ಅಂತ ಕೊಟ್ಟಿದ್ದಾರೆ.